ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ಮನವನು ಸೇರಿದೆ ಸಂತೋಷ ತುಂಬಿದೆ. ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ಕನಸುಗಳು ಸವಿಗನಸುಗಳು ನಿನ್ನಿಂದ ನನಸಾಗಿದೆ. ನಿನ್ನ ಜೊತೆ ಸೇರಿ ಸುಖವೇನು ನಾ ಕಂಡೆ ಇಂದೇ. ಮಾತುಗಳು ಸವಿ ಮಾತುಗಳು ಮುತ್ತಂತೆ ಸೊಗಸಾಗಿದೆ. ನಿನ್ನ ಜೊತೆ ಸೇರಿ ಒಲವೇನು ನಾ ಕಂಡೆ ಇಂದೇ. ಓ ಗೆಳೆಯ ನನ್ನಿನಿಯ, ನಿನ್ನಾಸೆ ನನ್ನಾಸೆ ಒಂದೇನೆ ಇನ್ನೆಂದಿಗೂ. ಆ ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ಮನವನು ಸೇರಿದೆ ಸಂತೋಷ ತುಂಬಿದೆ. ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ಕಣ್ಣಿನಲಿ ಕಣ್ಣ ಮಿಂಚಿನಲಿ ಈ ಜೀವ ತೇಲಾಡಿದೆ. ಹೀಗೆ ಇರುವಾಸೆ ಹೂವಲ್ಲಿನ ದುಂಬಿಯಂತೆ. ಸ್ನೇಹದಲ್ಲಿ ನಿನ್ನ ಮೋಹದಲ್ಲಿ ನನಗಿಂದು ಹಿತವಾಗಿದೆ. ಹೀಗೆ ಇರುವಾಸೆ ಹಾಯಾಗಿ ಮರೆತೆಲ್ಲ ಚಿಂತೆ. ಓ ಗೆಳತಿ ನನ್ನ ರಸಿ, ನೀನಂಬು ಎಂದೆಂದು ನಾನಿನ್ನ ಬಿಡಲಾರೆನು. ಆ ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ಮನವನು ಸೇರಿದೆ ಸಂತೋಷ ತುಂಬಿದೆ. ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ. ಲಾ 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 ಲಾ.